ನಮ್ ದೊಡ್ಡವ್ರು ಯಾವಾಗ ಒಂದು ಮಾತು ಹೇಳ್ತಿದ್ರು, ಅದೇನಪ್ಪ ಅಂದ್ರೆ ನಾವು ಮನೆ ಕಟ್ಟಕ್ ಮುಂಚೆ ಪಾಯ ಎಷ್ಟು ದೃಢವಾಗಿ ಗಟ್ಟಿಯಾಗಿ ಹಾಕ್ತೀವೋ ಅಷ್ಟೇ ದೃಢವಾಗಿ ಅಷ್ಟೇ ಗಟ್ಟಿಯಾಗಿ ಮನೆ ಇರುತ್ತಂತೆ. ಅದೇ ಒಂದು ಇಲ್ಲಿ ಸಹ ಅಪ್ಲೈ ಆಗುತ್ತೆ. ಏನಪ್ಪಾ ಅಂದ್ರೆ ನಾವು ಎಷ್ಟು ಸ್ವಚ್ಛವಾಗಿ ಹುಳು ಮನೆ ತೊಳಿತೀವೋ ಅಷ್ಟೊಂದು ಉತ್ತಮ ಬೆಳೆ ಆಗುತ್ತೆ ಅಂತ ಒಂದು ನಂಬಿಕೆ ನಮಗೆ. ರೇಷ್ಮೆ ಕೃಷಿ ಸೀರೀಸ್ ಡೇ 1ಗೆ ಸ್ವಾಗತ ಸುಸ್ವಾಗತ. ನಮಸ್ಕಾರ ಕರ್ನಾಟಕ, ಮತ್ತೊಂದು ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ನಾನಂತೂ ಸಖತ್ತಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅನ್ಕೊಂತಿದ್ದೀನಿ. ಹಾಗೆ ವಿಷಯಕ್ಕೆ ಬಂದ್ರೆ ಹಿಂದ್ಗಡೆ ನೋಡ್ತಿದ್ದೀರಾ ಹುಳ ಮನೆ ಕಾಣಿಸ್ತಿದೆಯಲ್ಲ, ಇವತ್ತು ಹುಳ ಮನೆ ತೊಳೆಯಕ್ಕೆ ಬಂದಿದ್ದೀವಿ. ಈಗ ನೋಡ್ತಿದ್ದೀರಲ್ಲ, ಇವಾಗ ತೊಳೆಯುವಂತ ಮನೆ ಈ ರೀತಿ ಕಾಣಿಸ್ತಿದೆ. ನಾವ್ ಇಷ್ಟಕ್ಕೂ ಹುಳು ಮನೆನ ಯಾವ್ದ್ರಲ್ಲಿ ತೊಳಿತೀವಿ ಅಂದ್ರೆ ನೋಡ್ತಿದ್ದೀರಲ್ಲ, ಈ ಮಿಷಿನ್ ಕಾಣ್ತಿದೆಯಲ್ಲ, ಇದರಲ್ಲೇ ತೊಳೆಯೋದು ನಾವು. ಇದು ಬಂದು ನಮ್ಗೆ 15 ವರ್ಷಕ್ಕೆ ಮುಂಚೆನೇ ಸಬ್ಸಿಡಿಯಲ್ಲಿ ಸಿಕ್ಕಿದಂಥ ಮಿಷನ್ ಇದು. 3 HP motor ಮತ್ತು ಪೆಟ್ರೋಲ್ ಇಂಜಿನ್ ಮೋಟರು. ಇಲ್ಲಿ ಕಾಣಿಸ್ತಿರೋಂಥ ಪೈಪೆಲ್ಲ ಇವಾಗ ಆ ಮಿಷನ್ಗೆ ಕಲೆಕ್ಷನ್ ಮಾಡ್ಕೋಬೇಕು. ಈಗ ಮಿಷಿನ್ಗೆ ಕಲೆಕ್ಷನ್ ಎಲ್ಲ ಮಾಡಾಯ್ತು ಪೈಪು. ಇಲ್ಲಿ ಕಾಣಿಸ್ತಿರೋಂಥ ಪೆಟ್ರೋಲ್ ಟ್ಯಾಂಕ್ ಇವಾಗ ಪೆಟ್ರೋಲ್ ಹಾಕಬೇಕು. ಪೆಟ್ರೋಲ್ ಹಾಕೋಕ್ಕೆ ಈ ರೀತಿ ಒಂದು ಆಲ್ಗೆನ ರೆಡಿ ಮಾಡಿದ್ದೀನಿ ವಾಟರ್ ಬಾಟ್ಲಿಂದ. 1 ಲೀಟ್ರಿಂದ ಒಂದು 3/4 ಲೀಟರ್ವರೆಗೂ ಪೆಟ್ರೋಲ್ ಹಾಕೋಬೇಕು ಮೊದಲನೇ ಸರಿ. ಇಲ್ಲಿ ಕಾಣಿಸ್ತಿರೋಂಥ ಒಂದು ಟ್ಯಾಂಕಿಯಲ್ಲಿ 200 ಲೀಟರ್ ಅಷ್ಟು ನೀರು ಇಟ್ಟಿದ್ದೀನಿ. ಇಷ್ಟಕ್ಕೂ ನಾವು ಶೆಡ್ನ ಏನ್ರಲ್ಲಿ ತೊಳಿತೀವಿ ಅಂದ್ರೆ ಈ ಫೈಟರ್ ಅನ್ನೋ ಕೆಮಿಕಲಿಂದ ಇದನ್ನ ಎಷ್ಟು ಕಪ್ಪ ಮಿಕ್ಸ್ ಮಾಡ್ಕೋಬೇಕು ಅಂದ್ರೆ 200 ಲೀಟರ್ಗೆ ಒಂದು ಪ್ಯಾಕೆಟ್ ಮಿಕ್ಸ್ ಮಾಡ್ಕೋಬೇಕು. ಆದ್ರೆ 200 ಲೀಟರ್ ನೀರಿಗೆ ಮಿಕ್ಸ್ ಮಾಡ್ಕೊಂತಿದ್ದೀನಿ, ಯಾಕಂದ್ರೆ ಸ್ವಲ್ಪ ಘಾಟ್ ಚೆನ್ನಾಗಿರ್ಲಿ ಅಂತ. ಈ ಫೈಟರ್ ಅನ್ನೋ ಒಂದು ಪ್ಯಾಕೆಟ್ ಅಲ್ಲಿ ಮತ್ತೆ ಒಂದ್ 2 ಪ್ಯಾಕೆಟ್ ಇರುತ್ತೆ. ಈ ಪ್ಯಾಕೆಟ್ ನ ಒಂದು ಅರ್ಧ ಬಕೆಟ್ ನೀರು ತಗೊಂಡು ಇದ್ರಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು ಫಸ್ಟ್ ಆಫ್ ಆಲ್. ಹಾಗೆ ಮಿಕ್ಸ್ ಮಾಡಿ ಇಟ್ಕೊಂಡಿರೋಂಥ ಸಿರಿ ಫೈಟರ್ನ ಇವಾಗ ನೀರೊಂದಿಗೆ ಮಿಕ್ಸ್ ಮಾಡ್ಕೋಬೇಕು. ಈಗ ಮಿಷಿನ್ ಸ್ಟಾರ್ಟ್ ಮಾಡ್ಕೋಬೇಕು. ಪ್ರತಿಯೊಂದು ಮರನು ಚೆನ್ನಾಗಿ ನೆನೆಯೋ ತರ ತೊಳಿಬೇಕು. ಮೇಲೆ ಕಾಣಿಸ್ತಿರುವಂತ ಶೀಟ್ ಕೂಡ ನೆನೆಯೋ ತರ ತೊಳಿಬೇಕು. ಕೆಳಗಡೆ ಇರುವಂತ ವೆಂಟರ್ ಲೈಟ್ಸ್ ಮತ್ತೆ ಕಿಟಕಿ ಎಲ್ಲ ನೀಟಾಗಿ ತೊಳಿಬೇಕು.
ಈ ರೀತಿ ಮರ ಎಲ್ಲ ಚೆನ್ನಾಗಿ ಎಣ್ಣೆ ಥರ ತೊಳೆದಾದ್ಮೇಲೆ ನೆಲಕ್ಕೆ ಮತ್ತೆ ಬ್ಲೀಚಿಂಗ್ ಹಾಕೋಬೇಕಾಗಿರುತ್ತೆ. ಬ್ಲೀಚಿಂಗ್ ಯಾಕಪ್ಪ ಹಾಕೋಬೇಕು ಅಂದರೆ, ನಾವು ಕಸರ ಎತ್ತೋ ಟೈಮಲ್ಲಿ ಈ ನೆಲ ಅನ್ನೋದು ತುಂಬ ಗಲೀಜಾಗೋಗಿರುತ್ತೆ ಮತ್ತು ತುಂಬ ತುಂಬ ಬ್ಯಾಕ್ಟೀರಿಯಾ ಅನ್ನೋದು ಇಲ್ಲಿ ಕ್ರಿಯೇಟ್ ಆಗೋಗಿರುತ್ತೆ. ಅದಕ್ಕೆ ಸ್ವಲ್ಪ ಬ್ಲೀಚಿಂಗ್ ಹಾಕ್ಕೊಂಡು ಮತ್ತೆ ಒಂದು ಪರ್ಕೆ ತಗೊಂಡು ನೀಟಾಗಿ ರಬ್ ಮಾಡೋದ್ರಿಂದ ಆ ಬ್ಯಾಕ್ಟೀರಿಯಾ ಅನ್ನೋದು ನಾಶ ಆಗುತ್ತೆ. ನಾವಿಷ್ಟಕ್ಕೂ ಯಾವುದಪ್ಪ ಬ್ಲೀಚಿಂಗ್ ಬಳಸ್ತಿರೋದು ಅಂದರೆ ರಾಯಲ್ಸೀಮಾ ಬ್ಲೀಚಿಂಗ್ ಅಂತ. ಇದು 5 kg bleaching ಬರುತ್ತೆ. ನಾವು ಇದೇ ಬ್ಲೀಚಿಂಗ ನೆಲಕ್ಕೆ ಹಾಕಿ ನೀಟಾಗಿ ಕ್ಲೀನ್ ಮಾಡೋದು. ನೆಲಕ್ಕೆಲ್ಲ ಈ ರೀತಿ ಬ್ಲೀಚಿಂಗ್ ಹಾಕೊಂಡ್ಮೇಲೆ ಈ ರೀತಿ ಒಂದು ಪರ್ಕೆ ತಗೊಂಡು ನೀಟಾಗಿ ಉಜ್ಜಬೇಕಾಗಿರುತ್ತೆ. ಈ ರೀತಿ ಉಜ್ಜೋದ್ರಿಂದನೇ ಬ್ಯಾಕ್ಟೀರಿಯಾ ಅನ್ನೋದು ನೀಟಾಗಿ ನಾಶ ಆಗುತ್ತೆ. ನೆಲದಲ್ಲಿ ಈ ರೀತಿ ಚೆನ್ನಾಗಿ ಮಿಕ್ಸ್ ಆಗೋ ಥರ ಉಜ್ಕೋಬೇಕು. ಈ ರೀತಿ ಉಜ್ಕೊಂಡ್ರೆ ಬ್ಯಾಕ್ಟೀರಿಯಾ ಅನ್ನೋದು ನಾಶ ಆಗುತ್ತೆ. ಸೊ ನೋಡಿದ್ರಲ್ಲ ಹೇಗೆ ಶೆಡ್ ತೊಳಿತೀವ ಅಂತ. ಇನ್ನಷ್ಟು ರೇಷ್ಮೆ ಮಾಹಿತಿಗಾಗಿ ನನ್ನ ಒಂದು ಯೂಟ್ಯೂಬ್ ಚಾನಲ್ನ ಬೇಗ ಬೇಗ subscribe ಮಾಡ್ಕೊಳ್ಳಿ. ಮತ್ತೊಂದು ವಿಡಿಯೋ ಸಿಗೋಣ, ಅದುವರೆಗೂ ಟಾಟಾ, ಬಾಯ್ ಬಾಯ್.